ಸರ್ ನಮಸ್ತೆ. ತಾವು ಇತ್ತೀಚಿನ ಘಟನಾವಳಿಗಳನ್ನ ಗಮನಿಸ್ಕೊಂಡು ಬರ್ತಾ ಇದ್ದೀರಾ. ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ ಆರ್ ಗವಾಯಿ ಸಾಹೇಬ್ರ ಮೇಲೆ ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ಹಿರಿಯ ವಕೀಲರು ಸರ್, ಅವ್ರನ್ನ ಸರ್ ಅಂತಲೇ ಸಂಬೋಧನೆ ಮಾಡ್ತಾ ಇದ್ದೀವಿ. ರಾಕೇಶ್ ಕಿಶೋರಿ ಅವರು ಶೂ ಎಸಿತಾರೆ ಸರ್. ಅವರು ರಾಕೇಶ್ ಕಿಶೋರಿ ಅವರು ಏನು ಹೇಳ್ತಾರೆ, ನಮ್ಮ ಹಿಂದೂ ಧರ್ಮದ ಬಗ್ಗೆ, ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಜನಗಳ ಭಾವನೆಗಳ, ಮನಸ್ಸಿನ ಭಾವನೆಗಳ ಮೇಲೆ ಏಟ್ ಕೊಟ್ಟರು ಬಿ ಆರ್ ಗವಾಯಿ ಅವರು, ಅದರಿಂದ ನಾನು ಶೂ ಎಸೆದೆ, ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಲ್ಲ, ನಾನು ಮಾಡಿರೋ ಸರಿ ಅಂತ ಸಮರ್ಥನೆ ಮಾಡ್ಕೊತಾರೆ ಸರ್. ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಅಲ್ಲಿ ಗವಾಯಿ ಅವರಲ್ಲದೆ ನಿಮಗೆ ಗೊತ್ತಿದೆ, ಗವಾಯಿ ಅವರು ದಲಿತ ಸಮುದಾಯಕ್ಕೆ ಸೇರಿದವರು. ಗವಾಯಿ ಅವರಲ್ಲದೆ ಬೇರೆ ಯಾರಾಗಿದ್ದಾದರೂ ಕೂಡ ನೀವು ಶೂ ಎಸಿತಿದ್ರ ಅನ್ನುವಂಥ ಪ್ರಶ್ನೆ ನಮ್ಮ ಮುಂದ್ಗಡೆ ಬರುತ್ತೆ. ಆಮೇಲೆ ಮೂಲಭೂತವಾಗಿ ಆತ ಮಾತಾಡ್ತಾ ಇರೋಂಥದ್ದು ಜಾತಿಯ ಅಹಂಕಾರದಿಂದ. ಆ ಜಾತಿಯ ಅಹಂಕಾರ ಅವ್ರಿಗೆ ಶೂ ಎಸೆದುವಂತಹ ಮಟ್ಟಕ್ಕೆ ಹೋಗುತ್ತೆ ಮತ್ತು ಕ್ಷಮೆ ಕೇಳುವಂತಹ ಉದ್ದಟತನವನ್ನು ತೋರಿಸುತ್ತೆ. ನನಗನ್ಸುತ್ತೆ ಅವ್ರಿಗಿರುವಂತಹ ಇದು ಅಲ್ಲಿ ಯಾವುದೋ ಒಂದು ಕೇಸಲ್ಲಾಗಿರುವಂಥದ್ದಲ್ಲ. ಗವಾಯಿಯವರು ಒಬ್ಬ ದಲಿತ ಅನ್ನೋ ಒಂದು ಅಸಹನೆ ಇದೆಯಲ್ಲ, ಆ ಅಸಹನೆಯಿಂದ ಈ ಕೆಲಸ ಮಾಡಿದ್ರು ಅಂತ ನನಗನ್ಸುತ್ತೆ ಹೊರತು ಅದು ಬರೀ ಯಾವುದೋ ಸನಾತನ ಧರ್ಮಕ್ಕೆ ಅವರೆಲ್ಲೂ ಅವಮಾನನೂ ಮಾಡಿಲ್ಲ, ಏನೂ ಇಲ್ಲ, ಅವರೆಲ್ಲೂ ಕೂಡ ಅವಮಾನ ಮಾಡಿಲ್ಲ. ಅದನ್ನು ಅದನ್ನು ಇವರು ಸುಳ್ಳು ಹೇಳ್ಕೊಂಡು ಇದು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಸರ್ ಮತ್ತೊಂದು ವಿಷಯ, ಆ ಇತ್ತೀಚಿನ ಘಟನೆ ತಾವು ಗಮನಿಸಿದ್ದೀರಾ ಸರ್, ಆರ್ ಎಸ್ ಎಸ್ ಮುಖ್ಯಸ್ಥರು ಮೋಹನ್ ಭಾಗವತ್ ಅವರು ಅವ್ರು ಏನು ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕೂ ನಮ್ಮ ಸಂಸ್ಥೆ ಆರ್ ಎಸ್ ಎಸ್ ಸರ್ಕಾರದಿಂದ ಅಧಿಕೃತವಾಗಿ ರಿಜಿಸ್ಟರ್ ಮಾಡಿಸೋದಿಲ್ಲ. ಆವಾಗ ಬ್ರಿಟಿಷರ ಕಾಲದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಇದ್ದಿದ್ದು, ನಾವು ಇವತ್ತಿಗೂ ರಿಜಿಸ್ಟರ್ ಮಾಡಿಸಲ್ಲ, ಮುಂದಕ್ಕೂ ರಿಜಿಸ್ಟರ್ ಮಾಡಿಸಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಎಷ್ಟು ಮಟ್ಟಿಗೆ ಸರಿ ಸರ್?
ಅದು ಕಾನೂನಾತ್ಮಕವಾಗಿ ತಪ್ಪು. ಒಂದು ಸಂಘಟನೆ ಆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಮಾಡುತ್ತೆ. ಇವತ್ತು ಆರ್ ಎಸ್ ಎಸ್ ಸಂಘಟನೆ ಹಲವಾರು ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿಯ ಟ್ರಾನ್ಸಾಕ್ಷನ್ಗಳನ್ನು ಮಾಡ್ತಾ ಇದೆ ಬೇರೆ ಬೇರೆ ಹೆಸರುಗಳಲ್ಲಿ. ಅಂಥ ಒಂದು ಸಂಘಟನೆ ಅದು ಏನನ್ನೂ ಮಾಡದೆ, ಅದು ರಿಜಿಸ್ಟ್ರೇಷನ್ ಕೂಡ ಮಾಡದೆ ನಾವು ಮುಂದುವರಿತೀವಿ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ನಿಜಕ್ಕೂ ಕೂಡ ಉದ್ದಟತನ ಅನಿಸುತ್ತೆ. ಮತ್ತು ಇವರಿಗೆ ಈ ದೇಶದ ಕಾನೂನುಗಳ ಬಗ್ಗೆ, ಈ ದೇಶದ ಸಂವಿಧಾನದ ಬಗ್ಗೆ ಗೌರವವಿಲ್ಲ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಸೂಚಿಸುತ್ತೆ.
ಸರ್ ಆಗ ಬ್ರಿಟಿಷ್ ಆಡಳಿತ ಇತ್ತು, ಬ್ರಿಟಿಷರ ಮುಂದೆ ನಾವು ಯಾಕೆ ಕೈ ಕಟ್ಟಬೇಕು, ನಾವು ಮಾಡಿದ್ದೇ ಸರಿ ಅಂತ ಇವತ್ತಿಗೂ ವಾದ ಮಾಡ್ತಾರೆ ಸರ್.
ಬ್ರಿಟಿಷರ ಮುಂದೆ ಇವರು ಮಾಡೋದು ಸರಿ ಇರ್ಬೋದು. ಈಗ ನಿಮ್ಮದೇ ಸರ್ಕಾರ ಇದೆ, ಸ್ವತಂತ್ರ ಬಂದಿದೆ. ಸ್ವತಂತ್ರ ಬಂದ ಮೇಲೆ ಭಾರತೀಯದ ಭಾರತೀಯರ ಸರ್ಕಾರವೇ ಇದೆ, ಅದರಲ್ಲೂ ಕೂಡ ನೀವು ಬಿ ಜೆ ಪಿ ಸರ್ಕಾರವೇ ಇದೆ. ಇವರೆಲ್ಲರೂ ಕೂಡ ಸಪೋರ್ಟ್ ಮಾಡುವಂಥ ಬಿ ಜೆ ಪಿ ಸರ್ಕಾರವಿದೆ. ಇಂಥ ಸಂದರ್ಭದಲ್ಲಿ ಇವರು ಈ ರೀತಿಯ ಮಾತುಗಳನ್ನು ಆಡುವಂಥದ್ದು ಅತ್ ಅನವಶ್ಯಕ ಅಂತ ಅನ್ಸುತ್ತೆ ನಮಗೆ. ಮತ್ತು ಅದೇ ನಾನು ಅದೇ ಹೇಳ್ತೀನಿ, ಇವ್ರಿಗೂ ಕೂಡ ಈ ಜಾತಿಯ ಒದ್ದಟದಿಂದ ಬರುವಂತಹ ಮಾತುಗಳಿವು ಅಂತ ಅನ್ಸುತ್ತೆ.